ಅರಿಶಿನ, ಕುಂಕುಮ, ಹೂವು ಎಲ್ಲ ಇಟ್ಟು ಪೂಜೆ ಮಾಡಬೇಕು. ಹೂವು ನೋಡಿ ಏನು ಸಕ್ಕತ್ತಾಗಿದೆ.
ಎಲ್ಲ ಹೆಚ್ಚಾಗಿ ಹರ್ಕೊಬಿಡ್ತದೆ ಆ ಕಡೆ. ಇಡೀ ಅಲ್ಲ ಸುಮ್ಮನೆ.
ಸಾಕ್ಬಿಡಿ.
ಎಲ್ಲ ಹಾಕಿದೆಯಲ್ಲ.
ಕಲ್ಸ್ರಿ ನೀಟಾಗಿ. ಬೆಲ್ಲ ಹಾಕಿದ್ದೀನಿ. Welcome back to All in One kannadathi Sudha Vlogs. ಅತ್ತೆ ಮನೆಗೆ ಬಂದಿದ್ದೀನಿ. ಇವಾಗ ಪಲಾವ್ ಮಾಡೋಣ ಅಂತ ತರಕಾರಿಗಳನ್ನ ಕಟ್ ಮಾಡ್ಕೋಬೇಕು. ಇನ್ನೇನು ಆಲ್ಮೋಸ್ಟ್ ಹಬ್ಬ ಅಂತಂದರೆ ಇವತ್ತಿನ ಹಬ್ಬ ಬಂದು ವರಮಹಾಲಕ್ಷ್ಮಿ ಹಬ್ಬ. ಇವತ್ತು ವ್ಲಾಗ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ, ಬೇಜಾರು ಮಾಡ್ಕೊಬೇಡಿ. ಯಾಕಂದರೆ ಟೈಮ್ ಸಿಕ್ತಾಗೆಲ್ಲ ನಾನು ವ್ಲಾಗ್ ಮಾಡ್ತಿರ್ತೀನಿ, ಬಟ್ ಎಡಿಟ್ ಮಾಡೋದಕ್ಕೆ ಟೈಮ್ ಸಿಕ್ತಾಗ ಎಡಿಟ್ ಮಾಡಾಕ್ತೀನಿ. ಅದು ಬಿಟ್ಟರೆ ಎಲ್ಲರ ಮನೇಲಿ ಹಬ್ಬ ಅಂದರೆ ಸಾಕು, ಈ ಚಿತ್ರಾನ್ನ ಅಂತೂ ಕಂಪಲ್ಸರಿ ಇದ್ದೇ ಇರುತ್ತೆ. ಹಾಗಾಗಿ ಅದನ್ನು ಸ್ವಲ್ಪ ಚೇಂಜ್ ಮಾಡೋಣ ಅಂದ್ಬಿಟ್ಟು ನಾನು ಪಲಾವ್ ಮಾಡ್ತಾಯಿದ್ದೀನಿ. ನಿನ್ನೆ ಬರ್ತೇನೆ ಎಲ್ಲ ತರಕಾರಿ ತೊಗೊಂಬಂದಿದ್ದೆ. ನೀನು ಪುದೀನ ಇಲ್ಲೇ ಇದೆ, ಕೊತ್ತಂಬರಿ ಏನು ತರಕ್ಕೆ ಹೋಗಲಿಲ್ಲ ನಾನು. ಹಾಗಾಗಿ ಹಬ್ಬದ ಟೈಮಲ್ಲಿ ಏನು ಮಾತಾಡ್ಸೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು. ನಮ್ಮ ಮನೆಯವ್ರು ಇವಾಗ ಬರ್ತಾರೆ. ಅವ್ರು ಬರ್ತಾ ಇದು ಒಬ್ಬಟ್ಟಿಗೆ ಏನೇನು ಬೇಕೆಲ್ಲ ತೊಗೊಬರ್ತಾರೆ. ಮೊದಲೆಲ್ಲ ವರಮಹಾಲಕ್ಷ್ಮಿ ಹಬ್ಬ ಅಂದರೆ ಎಷ್ಟು ಸಿಂಪಲಾಗಿ, ಅಂದರೆ ಯಾವುದೋ ಕೆಲವು ಮನೆಗಳಲ್ಲಿ ಮಾಡ್ಕೊಳ್ಳೋರು, ಇನ್ನು ಮಿಕ್ಕಿದ ನಮ್ಮ ಮನೆಗಳೆಲ್ಲ ಜಸ್ಟ್ ಆವತ್ತಿನ ದಿವಸ ದೇವ್ರ ಪೂಜೆ ಮಾಡಿ ಒಂದು ಪಾಯಸ ಮಾಡಿದ್ರೆ ಮುಗೀತು, ಆ ಲೆವೆಲ್ಗಿತ್ತು. ಯಪ್ಪ, ಇವತ್ತಂತೂ ಬರೀ ತೋರ್ಪಡಿಕೆ ಅನ್ನಂಗೆ ಆಗ್ಬಿಟ್ಟಿದೆ. ಎಸ್, ಅದು ಬಿಟ್ಟರೆ ಕಾಯಿ ಕಿತ್ತಾಕ್ಸಿದ್ವಲ್ಲ, ಅದನ್ನು ಸಂಡೇ ಸುಳಿಸಿ ಮಾರ್ಕೆಟ್ಗೆ ಹಾಕೋದು. ಇವಾಗ ಪಲಾವ್ ಮಾಡಿಬಿಟ್ಟು ಕಸ ಗುಡಿಸಿ ನೆಲ ಸಿಟ್ಟಿ ಆಮೇಲೆ ಸ್ನಾನ ಮಾಡಿ ಪೂಜೆ ಮಾಡ್ಕೊಂಡು ನಮ್ಮ ಮನೆಯವ್ರು ಅಷ್ಟೊತ್ತಿಗೆ ಬರ್ತಾರೆ 11 ಗಂಟೆಗೆ. 11 ಗಂಟೆ ಬಸ್ಗೆ ಒಬ್ಬಟ್ಟು ಮಾಡಿ ತಿಂದುಬಿಟ್ಟು ಸ್ವಲ್ಪ ಏನೋ ಬ್ಯಾಡ್ರಲ್ಲಿ ಹೊಲ್ದ ಹತ್ರ ಓಟ್ ಬರ್ಬೇಕು ಇವತ್ತು. ಯಾಕಂದ್ರೆ ಎಲ್ಲ ತೊಗರಿ ಎಲ್ಲ ಹಾಕ್ಸಿದ್ವಲ್ಲ, ಹೆಂಗೆ ಬಂದಿದೆ ಏನೋ ಅಂತ ನೋಡ್ಕೊಂಬರೋಕ್ಕೆ ಹೋಗ್ಬಿಟ್ಟು ಬರಬೇಕು. ಕಾಫಿ ರೆಡಿಯಾಗಿದೆ. ಅಮ್ಮ ದನಿನ ಮನೆ ಕ್ಲೀನ್ ಮಾಡ್ತಾಯಿದ್ರು. ಬಿಟ್ಟರೆ ನೈಟ್ ಸ್ವಲ್ಪ ಮಳೆ ಹೋಯ್ತು, ಏನು ಜಾಸ್ತಿ ಏನು ಮಳೆ ಹೋಗಿಲ್ಲ. ಇವಾಗ ಕಟ್ ಮಾಡ್ಕೊಂಡ್ಬಿಡೋಣ ಬೇಗ ಬೇಗ, ಕ್ವಿಕ್ಕಾಗಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನಂಗೆ ಗೊತ್ತಿಲ್ಲ, ಬೆಂಗಳೂರಲ್ಲಾದರೆ ಕೆಲಸಗಳು ಪಟ ಪಟ ಅಂತ ಮುಗಿಸ್ಬಿಡ್ತೀನಿ. ಇಲ್ಲಿ ಅತ್ತೆ ಮನೇಲಿ ಸ್ವಲ್ಪ ಲ್ಯಾಗ್ ಆಗುತ್ತೆ, ಅಂದರೆ ಎಳೆಯುತ್ತೆ ಹಿಂದಕ್ಕೆ ಕೆಲಸ. ಅಂದರೆ ಪ್ರತಿದಿನ ಇರೋದಾದರೆ ಗೊತ್ತಾಗ್ಬಿಡತ್ತೆ ನಮಗೆ, ಕ್ವಿಕ್ಕಾಗಿ ಮಾಡ್ಬಿಡ್ತೀವಿ. ಬಟ್ ಅಪರೂಪಕ್ಕೆ ಬರೋದ್ರಿಂದ ಎಲ್ಲಿದೆ ಏನೋ ಅಷ್ಟು ಗೊತ್ತಾಗಲ್ಲ. ಆ್ಯಂಡ್ ಇನ್ನೂ ಕಾಯಿ ಸುಳ್ಕೋಬೇಕು, ಪಲಾವ್ಗೆ ಕಾಯಿ ಇಲ್ಲ. ಎಸ್, ಕೆಲಸ ಅಂತ ತುಂಬ ಇರುತ್ತೆ ಹಳ್ಳೀಲಿ.
ರಾತ್ರಿ ಒಂದು ಸ್ವಲ್ಪ ಲೈಟಾಗಿ ಮಳೆ ಬೀಳ್ತು ಅಷ್ಟೇ, ಜಾಸ್ತಿ ಏನು ಮಳೆ ಬೀಳಲಿಲ್ಲ. ಯಪ್ಪ, ಚಳಿ ಚಳಿ ಅಂತ ಅನ್ನಿಸ್ತೈತೆ. ಆ್ಯಂಡ್ ಅದು ಬಿಟ್ಟರೆ ಈ ಒಂದು ಪಾತಿ ಫುಲ್ಲು ಸತ್ತನೆಲ್ಲ ಕಟ್ ಮಾಡಿದ್ರು ಮೆಷಿನಲ್ಲಿ, ಬಟ್ ಕೆಳಗಡೆ ಕಟ್ ಮಾಡಿಲ್ಲ. ಅದಂತೂ ಸಖತ್ತು ಬೆಳೆದ್ಬಿಟ್ಟೈತೆ, ಕಾಲಿಡೋಕ್ಕಾಗಲ್ಲ, ಹಂಗಾಗ್ಬಿಟ್ಟೈತೆ. ಸ್ವಲ್ಪ ಶುಂಠಿ ಬೇಕಿತ್ತು, ಹಾಗಾಗಿ ಮನೆಯಿಂದ ಬಂದೆ. ಕರೆಂಟ್ ಬೇರೆ ಹೊಂಟೋಯ್ತು, ಹೋಯ್ತೈತೆ ಬರ್ತೈತೆ ಕರೆಂಟ್ ಅಂತೂ. ರುಬ್ಕೊಂಡು ಇವಾಗ ಮಸಾಲೆ ಕೊಟ್ಟು ನಾನು ಒಗ್ಗರಣೆ ಕೊಟ್ಬಿಡ್ತೀನಿ ಬೇಗ. ನೋಡಿ ಎಷ್ಟು ಉದ್ದ ಬೆಳೆದ್ಬಿಟ್ಟಿದೆಯಲ್ಲ ಅಂತ, ಕಾಲಿಡೋಕ್ಕೆ ಆಗಲ್ಲ, ಅಷ್ಟು ಉದ್ದಕ್ಕೆ ಬೆಳೆದೈತೆ. ಗೈಸ್, ಕ್ಯೂಟ್ ಆಗಿದೆ. ನಾನು ನೋಡೇ ಇರಲಿಲ್ಲ ನವಿಲು ಮರಿಗಳು. ಅಲ್ಲಿ ನೋಡಿ, ಅಲ್ಲಿ ನೋಡಿ, ಅಲ್ಲಿ ನೋಡಿ, ನವಿಲು, ನವಿಲ್ದು ಪುಟಾಣಿ ಪುಟಾಣಿ ಮರಿಗಳು ಜೊತೆ ಜೊತೆಲಿ ಒಂದು ಮೂರೋ ನಾಲ್ಕು ಹೋಗ್ತಾ ಇದ್ದಾವೆ. <laughs> ಸ್ವಲ್ಪ ಶುಂಠಿ ಬೇಕು. ಓಹ್, ನಮ್ಮಮ್ಮ ಕಿತ್ಬಿಟ್ಟು ಚೆನ್ನಾಗಿ ಹಂಗೆ ಇಟ್ಬಿಟ್ಟವ್ರು. ಇದನ್ನ ಎತ್ತಿದ್ರೆ ಹಂಗೆ ಬತ್ತೈತೆ, ಹಂಗೆ ನೆಟ್ಬಿಡೋಣ. ಪಲಾವ್ಗೆ ಬಂದು ಸ್ವಲ್ಪ ಎಣ್ಣೆಗೆ, ಯಾಕಂದ್ರೆ ಅಲ್ಲಿಂದ ಪಲಾವ್ ಸಾಮಾನು ಏನೂ ತಂದಿರಲಿಲ್ಲ ನಾನು, ಈ ಪಲಾವ್ ಎಲ್ಲ ಅದು ಮೊಗ್ಗು ಎಲ್ಲ. ಹಾಗಾಗಿ ಚಕ್ಕೆ ಲವಂಗ ಎರಡು ಹಾಕಿದ್ದು, ಈರುಳ್ಳಿ, ಆಲೂಗೆಡ್ಡೆ, ಕ್ಯಾರೆಟ್, ಬೀನ್ಸ್ ಇಷ್ಟನ್ನು ಹಾಕೊಂಡು ಇವಾಗ ಮಿಕ್ಸ್ ಮಾಡಿದ್ದೀನಿ. ಸ್ವಲ್ಪ ಉಪ್ಪು ಹಾಕಬೇಕು. ಎಣ್ಣೆ ಏನು ಸ್ವಲ್ಪ ಜಾಸ್ತಿ ಆಯಿತು ಅಂತ ಅನ್ನಿಸ್ತಾ ಇದೆ. ನಮ್ಮನೆ ಎಣ್ಣೆ ಕಡಿಮೆ ಆದರೆ ಬೇಕಾದ್ರೆ ತಿಂದ್ಬಿಡ್ತಾರೆ, ಸ್ವಲ್ಪ ಜಾಸ್ತಿ ಆದರೆ ತಿನ್ನೋಕೆ ಇಷ್ಟಪಡಲ್ಲ. ಸಿ, ನೋಡೋಣ. ಈಗ ಒಂದು 2 ಗ್ಲಾಸಷ್ಟು ಎತ್ಕೊಂಡ್ಬಿಡೋಣ ಅಂತ ಅನ್ಕೊತಾ ಇದ್ದೀನಿ. ಆ್ಯಂಡ್ ಅದು ಬಿಟ್ಟರೆ ಮಸಾಲೆ ರೆಡಿ ಆಗಿದೆ. ಅಮ್ಮ ಎಲ್ಲ ಧೂಳು ಹೊಡೆದ್ರು ಮನೆದ. ಮಸಾಲೆಗೆ ಬಂದು ಪುದೀನ, ಕೊತ್ತಂಬರಿ ಇರಲಿಲ್ಲ, ಪುದೀನ, ಸ್ವಲ್ಪ ಈರುಳ್ಳಿ, ಸ್ವಲ್ಪ ಬೆಳ್ಳುಳ್ಳಿ, ಶುಂಠಿ, 2 ಹಸಿರು ಮೆಣಸಿನ್ಕಾಯಿ, ಸ್ವಲ್ಪ ಕಾಯಿ, ಇಷ್ಟನ್ನು ಹಾಕೊಂಡು ರುಬ್ಕೊಂಡಿದ್ದೀನಿ. ಕಾಯಿ ಇಲ್ಲ ಅಂತಂದು ಕಾಯಿ ಹಾಕ್ದೆ ರುಬ್ಬಿದ್ರು ಚೆನ್ನಾಗಿರುತ್ತೆ, ಕಾಯಿ ಇದ್ದ ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ ಅಷ್ಟೇ. ಎಸ್, ಉಪ್ಪು ಹಾಕೋಣ. ಆಮೇಲೆ ಇವಾಗ ಬೆಂಗಳೂರು ಬಸ್ ಹತ್ತಿದಾರಂತೆ, ಎಷ್ಟು ಗಂಟೆಗೆ ಬರ್ತಾರೆ ಅಂತ. ಆ್ಯಂಡ್ ಅದು ಬಿಟ್ಟರೆ ನಮ್ಮ ಗುಂಡಣ್ಣ ಇನ್ನೂ ಎದ್ದಿಲ್ಲ, ಮಲಗಿದೆ. ಅವನು ದಿನಾಗಲೂ 7 ಗಂಟೆಗೆ ಎದ್ಬಿಡ್ತಾನೆ, ಅಲ್ಲಿ ಸ್ಕೂಲ್ಗೆ ಹೋಗ್ಬೇಕಲ್ಲ. ಅದಕ್ಕೆ ನಾನು ಮಲ್ಕೊಳ್ಳಿ ಬಿಡು ಅಂತ ಬಿಟ್ಟಿದ್ದೀನಿ. ಪ್ಲೇಟ್ ಮುಚ್ಚೋಣ. ಮಧ್ಯಾಹ್ನ ಸಾಂಬಾರಿಗೆ ತಪ್ಪಲೆ ತಂದು ರೆಡಿ ಮಾಡ್ಕೊಂಡ್ಬಿಡ್ತೀನಿ. ಪ್ಲೇಟ್ ತರ್ಮ ಚೆನ್ನಾಗಿ. ಇವಾಗ ತರಕಾರಿ ಎಲ್ಲ ಚೆನ್ನಾಗಿ ಫ್ರೈ ಆಯಿತು. ನೋಡ್ತಾ ಇದ್ರಲ್ಲ, ತರಕಾರಿ ಎಲ್ಲ ಈ ಥರ ಫ್ರೈ ಆಗಬೇಕು. ಹಸಿ ಹಸಿಯಾಗಿರೋದನ್ನು ಬಿಟ್ಟು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಆದಂಗೆ ಕಾಣುತ್ತೆ. ಆವಾಗ ಮಸಾಲೆನ ಹಾಕ್ಕೊಬೇಕು. ಈ ಪಲಾವ್, ಬಿರಿಯಾನಿ ಮತ್ತು ಟೊಮೊಟೊ ಬಾತ್ ಇಂಥವಕ್ಕೆಲ್ಲ ಸ್ವಲ್ಪ ಟೈಮ್ ಕೊಟ್ಟು ಮಾಡಿದ್ರೆ ಚೆನ್ನಾಗೈತೆ. ಹಿಂದಿಂದಲೇ ಹರಿ ಬರೀಲಿ ಅಂದರೆ ಹಿಂದಿಂದಲೇ ಬಗ್ಗಿಸ್ಬಿಡೋದು, ಅಂದರೆ ಎಣ್ಣೆಲಿ ಬೇಯೋದಕ್ಕಿಂತ ಮೊದಲೇ ಹಾಕೋದು ಮಾಡೋದು, ಈ ಥರ ಮಾಡಿದ್ರೆ ಒಂಥರ ಟೇಸ್ಟ್ ಚೆನ್ನಾಗಿ ಬರೋಲ್ಲ. ನಾವು ಅಂದ್ಕೊಂಡಂಗೆ ಚೆನ್ನಾಗಿ ಬರಬೇಕಂದ್ರೆ ಸ್ವಲ್ಪ ಟೈಮ್ ಕೊಡಬೇಕು. ಘಮ್ ಅಂತೈತೆ ನೋಡಿ. ಪಲಾವ್ದು ಏನು ಎಲೆಗಳೇನು ಹಾಕಿಲ್ಲ ನಾನು, ಅನಾನಸು ಆಗಿರ್ಬೋದು, ಇನ್ನೊಂದು ಮತ್ತೊಂದು.
ಗಮ್ಮಂತೈತೆ. ಇಲ್ಲಿ ಟೀ ರೆಡಿ ಆಗಿದೆ. ನಮ್ಮ ಅತ್ತೆಯವ್ರಿಗೆ ಯಾವಾಗಲೂ ಇರಲೇಬೇಕು ಟೀ. ನಾಷ್ಟ ಇಲ್ಲ ಅಂದರೂ ಪರವಾಗಿಲ್ಲ. ನನ್ನ ಕಡೆ ಹುಳಿ ಸಾಂಬಾರು ಮಾಡೋಣ ಅಂತ ಮೂಲಂಗಿ, ಬದನೆಕಾಯಿ, ಆಲೂಗೆಡ್ಡೆ, ಬೀನ್ಸ್ ಇಷ್ಟನ್ನು ಇಟ್ಕೊಂಡಿದ್ದೀನಿ. ಅದು ಬಿಟ್ಟರೆ ಇವಾಗ ಬೇಳೆ ಹಾಕಬೇಕು. ಆಯಿತು ಫ್ರೆಂಡ್ಸ್, ಇವಾಗ ಕುಕ್ಕರ್ ಕೂಡ ಹೋಗ್ತು. ಅದಾದಮೇಲೆ ಇಲ್ಲಿ ಬೇಳೆನ ಬೇಯೋದಕ್ಕೆ ಇಟ್ಟಿದ್ದೀನಿ, ನೋಡ್ತಾ ಇದ್ರಲ್ಲ. ತರಕಾರಿ ಸಾಂಬಾರು ಮಾಡೋಣ ಅಂತ. ಇದು ಸ್ವಲ್ಪ ಏನೋ ಬೇಳೆ ಒಂಥರ ದಪ್ಪಕ್ಕಿದೆ, ಬೇಗ ಬೇಯಲ್ಲ. ನೈಟು ಉಪ್ಸಾರಿಗೆ ನಾನು ಬೇಯಿಸಿ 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 ಸಾಕಾಗೋಯ್ತು. ಆ್ಯಂಡ್ ನಾನು ಪಲಾವ್ಗೆ ಟೊಮೊಟೊ ಎಲ್ಲ ಏನೂ ಹಾಕಲ್ಲ, ನಿಂಬೆ ಹುಳಿ ಹಿಂಡ್ತಿದ್ದೆ. ಬಟ್ ನಿಂಬೆ ಹಣ್ಣು ಇಲ್ಲದೆ ಇರೋ ಕಾರಣ ನಾನು ಕಿರುಳಿಕಾಯಿ ಇತ್ತು, ಕಿರುಳಿಕಾಯಿನೇ ಹಿಂಡಿದೆ. ಆ್ಯಂಡ್ ಅದು ಬಿಟ್ಟರೆ ಇವಾಗ ಮೂಲಂಗಿ, ಬೀನ್ಸ್, ಇದು ಎಂತ ಬದನೆಕಾಯಿ, ಆಲೂಗಡ್ಡೆ ಇಷ್ಟು ಹಾಕ್ತೀನಿ ಸಾಂಬಾರಿಗೆ. ಈಗ ಮೂಲಂಗಿ ಹಾಕೋದ್ರಿಂದ ನೀರು ಬಿಟ್ಕೊಂಡ್ಬಿಡುತ್ತಲ್ಲ ಸಾಂಬಾರು ಸ್ವಲ್ಪ. ಎಷ್ಟು ಏನು ಸಾಂಬಾರು ಪೌಡ್ರ್ ಹಾಕಿದ್ರು ಸಾಂಬಾರು ಬೇಗ ಗಟ್ಟಿಯಾಗಲ್ಲ. ಹಾಗಾಗಿ ಇಲ್ಲಿ ಟೊಮೆಟೊ, ಸಾಂಬಾರು ಪುಡಿ ಮತ್ತು ಕಾಯಿ ಮೂರನ್ನು ಕೂಡ ರುಬ್ಕೊಂಡಿದ್ದೀನಿ. ಅದು ಬಿಟ್ಟರೆ ನನ್ನ ಮಗ ಇನ್ನೂ ನಿದ್ದೆ ಹೊಡಿತಾನೆ ಅವನೇ. ಇನ್ನು ಇವಾಗ ಇಲ್ಲಿ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ, ಪಲಾವ್ ಆಯಿತು ಅಂತಂದರೆ ಇನ್ನೂ ಸಾಂಬಾರು ಆಗಿಲ್ಲ. ಇನ್ನು ಇಲ್ಲಿ ಟೈಮ್ ವೇಸ್ಟ್ ಮಾಡೋದಕ್ಕೆ, ಯಾಕಂದರೆ ಅಡುಗೆ ಮನೆಯಿಂದನೇ ನೀಟಾಗಿ ಫಸ್ಟು ಕ್ಲೀನ್ ಮಾಡ್ಕೊಂಡು ಹೋಗ್ಬಿಟ್ರೆ ಸರಿ ಹೋಗುತ್ತೆ. ಮತ್ತು ಹಾಲ್ ಮಾಡಿಕೊಂಡು ಆಮೇಲೆ ಕಿಚನಿಗೆ ಬರ್ತೀವಿ ಅಂದರೆ ಚೆನ್ನಾಗಿರಲ್ಲ. ಸ್ಟಾರ್ಟ್ ಫ್ರಮ್ here ಅಂತಂದರೆ ಇನ್ನು ರೂಮಲ್ಲಿ ಹೋಗಿ ಎಂಡ್ ಮಾಡಿಬಿಡ್ಬೇಕು ನಾವು ಹಾಗೆ. ಅದಕ್ಕೆ ಸಾಂಬಾರು ಅಷ್ಟೊತ್ತಿಗಾದರೆ ಸಾಕು. ಇನ್ನೇನು ಮಾಡೋ, ಟೈಮ್ ವೇಸ್ಟ್ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಒಬ್ಬಟ್ಟಿಗೆ ಕಾಯಿ ಬೇಕಲ್ಲ, ಕಾಯಿನಾರು ಸರ್ದಿಟ್ಕೊಂಬಿಟ್ರೆ, ಕಾಯಿ ಬೆಲ್ಲ ಇವೆರಡು ರೆಡಿ ಮಾಡಿ ಇಟ್ಕೊಂಬಿಟ್ರೆ ಒಬ್ಬಟ್ಟಿಗೆ ಬೇಗ ಆಗುತ್ತೆ ಒಬ್ಬಟ್ಟು ಕೂಡ. ನಮ್ಮ ಮನೆಯವ್ರು ಆಲ್ರೆಡಿ ಬಸ್ ಹತ್ತವ್ರಂತೆ ನೋಡಿ. ನಮ್ಮನೆ ಗೌಡ್ರು ನಿದ್ದೆ ಹೊಡಿತಾವ್ರೆ. ಟೈಮ್ ನೋಡಿ 9 ಗಂಟೆ ಆಗೋಯ್ತು. ನಾನು ಪಲಾವ್ ಮಾಡೋಷ್ಟರಲ್ಲಿ 2 ಅವರ್ ಬೇಕಾಯಿತು ನೋಡಿ. ಆ್ಯಂಡ್ ಅಮ್ಮ ಇಲ್ಲೆಲ್ಲ ಕ್ಲೀನಿಂಗ್ ಮಾಡ್ಕೊತಾವ್ರೆ. ಈರುಳ್ಳಿ ಎತ್ತಿಡೋದು, ಬೆಳ್ಳುಳ್ಳಿ ಎತ್ತಿಡೋದು, ಸೀಟದು ಎತ್ತಿಡೋದು, ಸೀಟದು ಇದೆ. ಅಮ್ಮ ಒಳಗಡೆ ಬುಟ್ಟಿ ಐತಲ್ಲ, ಅದ್ರೊಳಗೆ ಹಾಕೊಳ್ಳಲ್ಲ ಅಲ್ವಾ ನೀವು?
ನಾನು ಕೊಳ್ತೋದ್ರೆ ತಿರ್ಗಾ ಬುಟ್ಟಿ ಎಲ್ಲ ಕರ್ದಾಯ್ತದೆ.
ಹಾಂ, ಪಲಾವ್
ಜಾಸ್ತಿ ಆಯಿಲ್ ಹಾಕಿದ್ರೆ ಏನ್ ಮಾಡ್ತಿದ್ದೆ ನಂಗೆ?
ಕಡಿಮೆ ಕೊಡ್ತಿದ್ದೆ ಅಷ್ಟು, ಇನ್ನೇನು ಮಾಡ್ತಿದ್ದೆ, ಕಡಿಮೆ ರೈಸ್ ಕೊಡ್ತಿದ್ದೆ. ಇದು ಕರೆಕ್ಟ್ ಇದೆ ಆಯಿಲ್, ಲಿಮಿಟೆಡ್ ಆಯಿಲ್. ಪಲಾವ್ ರೆಡಿಯಾಗಿದೆ ಫ್ರೆಂಡ್ಸ್. ಟೈಮ್ ಬಂದು 9:30 ಆಯಿತು. ಇವಾಗ ಏನು ಕಸ ಗುಡಿಸಿ ನೆನೆಸಿಡ್ತೀನಿ ಅಂತ ಹೋದರೆ ನನಗೆ 11 ಗಂಟೆ 12 ಗಂಟೆ ಆಗಿಬಿಡುತ್ತೆ. ಹಾಗಾಗಿ ಫಸ್ಟ್ ನನಗೆ ಹೊಟ್ಟೆ ತುಂಬಬೇಕು, ಆಮೇಲೆ ಕೆಲಸ ನಿಧಾನಕ್ಕೆ ಮಾಡಿದ್ರೆ ನಡೆಯುತ್ತೆ. ಅಮ್ಮನ್
ಆಮೇಲೆ ಹಬ್ಬ ಮಾಡ್ತೀವಿ ನಾವು, ಕಜ್ಜಾಯ ಮಾಡ್ತೀವಿ.
ಏ ಕಜ್ಜಾಯ ಅಲ್ಲ, ವಡೆ ವಡೆ.
ಹೋಳಿಗೆ ಮಾಡ್ತೀವಿ, ಕಜ್ಜಾಯ ಮಾಡ್ತೀವಿ, ಒಬ್ಬಟ್ಟು ಮಾಡ್ತೀವಿ, ಚಕ್ಲಿ ಮಾಡ್ತೀವಿ, ಎಲ್ಲ ಮಾಡ್ತೇವೆ.
ಹೌದು. ಅಮ್ಮ ನೀರೇನು ಮಾಡಿದ್ರಿ?
ಹ್ಞೂ, ಆನ್ ಮಾಡೀನಿ, ನೀರು ಹಿಡ್ಕೊಂಡ್ಬಂದಿದ್ದಾರೆ.
ಸರಿ, ಅದಂತೂ ತಿನ್ಬಿಟ್ಟು ಇಡು, ಹೋಗೋ. ಸೊ ಫ್ರೆಂಡ್ಸ್, ನಾಷ್ಟ ಎಲ್ಲ ಆಯಿತು. ಆದಮೇಲೆ ಕೆಲಸ ಮಾಡ್ತೀನಿ ಅಂತ ಮಮ್ಮಿಗೆ, ಅತ್ತೆಗೆ ಹೇಳಿದ್ದೆ. ಬಟ್ ನೋಡಿದ್ರೆ ನಿದ್ದೆ ಬರ್ತಾ ಐತೆ. ಹೊರಗಡೆ ಕ್ಲೈಮೇಟ್ ಅಂತೂ ಒಂಥರ ಸಖತ್ತು ಚಳಿ ಚಳಿಯಾಗಿ, ಬಿಸಿಲೇ ಇಲ್ಲ, ಫುಲ್ ಮಳೆ, ಸಣ್ಣ ಸಣ್ಣ ಜಿರಿ ಥರ. ಹಾಗಾಗಿ ನಾಷ್ಟ ಮಾಡಿದ ತಕ್ಷಣ ಮಲ್ಕೊಂಡ್ಬಿಡೋಣ ಅಂತ ಅನ್ನಿಸ್ತೈತೆ. ಏನು ಮಾಡೋದು, ಹಬ್ಬ ಕೆಲಸಗಳು ಕರೀತವೆ, ಬಾ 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 ಅಂತ ಹೇಳ್ಬಿಟ್ಟು. ಸೊ ಇವಾಗ ಏನು ಮಾಡೋಣ ಅಂದರೆ, ಇದೆಲ್ಲ ಫುಲ್ಲು ಏನಾಗ್ಬಿಡೈತೆ ಅಂದರೆ ಮೆಸ್ ಆಗ್ಬಿಡೈತೆ. ಉಪ್ಪು, ಇನ್ನು ಮೆಣಸಿನ್ಕಾಯಿ, ಕಾಳು, ಉಪ್ಪು ಎಲ್ಲ ಮಿಕ್ಸ್ ಆಗ್ಬಿಡವು ಚೆನ್ನಾಗಿ. ಅದನ್ನು ಇವಾಗ ಏನು ಮಾಡೋಣ, ನೀಟಾಗಿ ಸೆಗ್ರಿಗೇಟ್ ಮಾಡೋಣ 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 ಅಂದ್ಕೊಂಡು ಅದು ಹಂಗೆ ಉಳಿತಾನೇ ಇತ್ತು ನಾನು ಬಂದಾಗೆಲ್ಲ. ಬಟ್ ಇವತ್ತಿದಕ್ಕೆ ಇದೇ ಉದ್ದೇಶಕ್ಕೆ ನಾಷ್ಟ ಮಾಡ್ಕೊಂಬಿಟ್ಟಿದ್ದೆ. ಈ ಥರ ಡೀಪಾಗಿ ಏನಾರು ಕೆಲಸಗಳೇ ಇವೆಲ್ಲ ಮುಗಿಸ್ಕೊಳ್ಳೋಣ ಅಂತ. ಈ ಬಟಾಣಿ ಅಪ್ಪನ ಖಾಲಿ ತಂದಿದ್ರಲ್ಲ, ಸೋ ಮೆನಿ ಇದ್ದಾವೆ. ಹಂಗೂ ಎಳ್ಳೆಲ್ಲ ಹಾಕ್ಬಿಟ್ಟು, ಬೆಲ್ಲ ಎಲ್ಲ ಹಾಕ್ಬಿಟ್ಟು ಒಂಥರ ಉಂಡೆ, ಎಳ್ಳುಂಡೆ ಮಾಡ್ತಾರೆ ನೋಡಿ, ಅದು ಮಾಡೋಣ ಅಂದ್ಕೊಂಡಿದ್ದೀನಿ. ನೋಡೋಣ, ಟೈಮ್ ಸಿಕ್ಕಿದ್ರೆ ಮಾಡೋಣ. ಬೇಡ ಅಂದ್ರೆ ಮಾಡಬಾರ್ದು.
ಪ್ಲೀಸ್.
ಒಂದ್ಸಲ ಅಜ್ಜಿಗೆ ನೀರು ತುಂಬ್ಕೊ ತೊಳಗಲ್ಲ, ಆಫ್ ಮಾಡೋಕ್ಕಿಲ್ಲ, ಮೋಟ್ರ್ ಆಫ್ ಮಾಡೋಕ್ಕಿಲ್ಲ.
ರೂಮೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾಯಿತು, ಅಡುಗೆ ಮನೆ ಮತ್ತು ರೂಮು. ಇವಾಗ ಹಾಲಿಗೆ ಬಂದಿದ್ದೀನಿ. ಮೇಯ್ನಾಗಿ ಈ ಡೀಪ್ ಕ್ಲೀನ್ ಅಂತ ಬಂದರೆ ಎಲ್ಲ ಜಾಗಗಳನ್ನು, ಅಂದರೆ ಇವಾಗ ಒಂದು ಶೋಕೇಶ್ ಆಗಿರ್ಬೋದು, ಬೀರಾಗಿರ್ಬೋದು, ಟೀಪಾಯ್ ಆಗಿರ್ಬೋದು, ಈ ಥರ ಎಲ್ಲ ಪ್ಲೇಸ್ಗಳನ್ನು ಕ್ಲೀನ್ ಮಾಡಬೇಕಾಗತ್ತೆ. ಈ ಶೋಕೇಶ್ ಕ್ಲೀನ್ ಮಾಡೋದೈತಲ್ಲ, ನಂಗೆ ಸ್ವಲ್ಪ ಕಷ್ಟದ ಕೆಲಸ. Because ಎಲ್ಲ ಸ್ಮಾಲ್ ಸ್ಮಾಲ್ ಥಿಂಗ್ಸ್ಗಳಿರುತ್ತೆ, ಅವುಗಳನ್ನೆಲ್ಲದನ್ನು ಕೂಡ ಎತ್ತಿ ತುಂಬ ನಾಜೂಕಾಗಿ, ತುಂಬ ಡೆಲಿಕೇಟಾಗಿರುತ್ತೆ, ಅವುಗಳನ್ನೆಲ್ಲ ಹ್ಯಾಂಡಲ್ ಮಾಡೋದಿದೆಯಲ್ಲ, ಅದು ಸ್ವಲ್ಪ ರಿಸ್ಕಿ. ಆ್ಯಂಡ್ ಅದು ಗ್ಲಾಸಸ್ ಎಲ್ಲ ತುಂಬ ಶಾರ್ಪ್ ಇರುತ್ತೆ.
ಯಾವ ಥರ ಇದೆ ಬಿಫೋರ್ ಮನೆ ಅಂತ ಹೇಳ್ಬಿಟ್ಟು, ನೆಕ್ಸ್ಟ್ ನಾನು ಯಾವ ಥರ ಅದನ್ನು ಕ್ಲೀನ್ ಮಾಡ್ತೀನಿ ಅನ್ನೋದನ್ನು ತೋರಿಸ್ತಾ ಹೋಗ್ತೀನಿ. ಪ್ರತಿಯೊಂದೊಂದು ಪ್ಲೇಸು ಕೂಡ ಫುಲ್ ಮೆಸ್ಸಪ್ ಆಗಿಬಿಡಿದೆ. ಫುಲ್ ಅಂದರೆ ಫುಲ್. ಸಿ, ಎಲ್ಲಿ ಬೇಕಲ್ಲಿ ಏನು ಬೇಕದು ಬಿದ್ದಿದೆ. ಅಂದರೆ ನಾನು ಇವಾಗ ಕ್ಲೀನ್ ಮಾಡ್ತೀನಿ, ತುಂಬ ಚೆನ್ನಾಗಿ ಕಾಣುತ್ತೆ ಅಂತಲ್ಲ, ಅದು ಕ್ಲೀನ್ ಮಾಡೋ ಒಂದು ಅರ್ಧ ಗಂಟೆ ಮತ್ತಿದೇ ಕತೆ ಆಗುತ್ತೆ. ಬಟ್ ಆದರೂ ಹಬ್ಬ ಹರಿದಿನ ಅಲ್ವಾ, ಮಾಡಲೇಬೇಕು, ಮಾಡ್ತೀನಿ. ಆಮೇಲೆ ವ್ಲಾಗ್ನ ಶುರು ಮಾಡ್ತೀನಿ ನಾನು. ಫುಲ್ಲು ಇದನ್ನು ಅದೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾಯಿತು. ಆ್ಯಂಡ್ ಇವಾಗ ಇದೆಲ್ಲ ಮಾಡಿಬಿಟ್ಟು ಸಿಗ್ತೀನಿ. ಫ್ರೆಂಡ್ಸ್, ಒಂದು level of cleaning is over. ಒಂದು ಲೆವೆಲಿಗೆ ಆಗಿದೆ, ನೋಡ್ತಾ ಇದ್ದಾರಲ್ಲ. ಆ್ಯಂಡ್ ದೇವ್ರ ಮನೆ ಎಷ್ಟು ಕ್ಲೀನಾಗಿದೆ. ಸ್ನಾನ ಮಾಡ್ಕೊಂಡು ಬಂದು ಜಸ್ಟು ಪೂಜೆ ಮಾಡಬೇಕಷ್ಟೆ. ಟೈಮ್ ಬಂದು 1 o'clock. And tomato ಕಾಯಿ ಅಂತ ತರಿಸಿದ್ದೀನಿ ಅಮ್ಮ, ನಂಗೆ ಬೇಡ ಅಂದ್ಬಿಟ್ಟು. ಅಂದರೆ ನಾವು ಫ್ರಿಜ್ ಇರುತ್ತೆ, ಹಣ್ಣು ತಂದ್ರೆ ಇಟ್ಕೋತೀವಿ, ಬಟ್ ಹ್ಞೂ, ನೀವು ಫ್ರಿಜ್ಜು ಇವೇಂದ ಹಣ್ಣಾಕ್ಬಿಟ್ರೆ ಹಾಳಾಗ್ಬಿಡ್ತವೆ ಅಂತೆ.
ಕೊಟ್ಬಿಟ್ಟು ತಗೊಂಡೋಗಿದ್ರೆ ಮಾತು ವಾಸಿ.
ಹಾಂ.
ತಗೊಂಡೋಗಿದ್ರೆ ಬಿಟ್ಟ.
ಹ್ಞೂ. ಹೂವು ಬಿಡಪ್ಪ, ಈ ಬಿಸಿ ಬಿಸಿ ಏನು ತಿಂತೀವೋ ಅಷ್ಟೇ.
ಮತ್ತೆ ಅಷ್ಟೇ ಅರ್ಧ
ಸುಮ್ಮನೆ ಅವೆಲ್ಲ ತಂಗ್ಳು ಪಂಗ್ಳು ಮಾಡ್ಕೊಂಡು ತಿನ್ನಲ್ಲ ಅಮ್ಮ ಅಲ್ಲೆಲ್ಲ.
ನಾವಿಬ್ಬರು ಸಾಮಾನು ಮಾಡ್ಕೊಂಡು
ಹ್ಞೂ ಹ್ಞೂ
ಬರುತ್ತೆ ಮಾತು. ಅವಾಗ ಅದಕ್ಕೆ ಜಾಸ್ತಿ.
ಅಷ್ಟೆ. ಮಾವಿನಕಾಯಿ ತಂದಿದ್ದಾರೆ.
ಅಯ್ಯೋ.
ಹಿಂಗೆ ನೋಡು, ಎರಡು ಹಣ್ಣು.
ಎಲ್ಲ ಸ್ಟೋರೇಜ್ ಜಾಸ್ತಿ ಆಗುತ್ತೆ ಅಷ್ಟೇ.
ಒಂದು ನಿಮಿಷ. ಅಯ್ಯೋ ಯಪ್ಪ, ಈ ಹಳ್ಳಿ ಮನೆಗಳನ್ನ ತಿಕ್ಕಿ ತೀಡಿ ಉಜ್ಜಿ ಬೆಳ್ಳಗೆ ಮಾಡೋಷ್ಟರಲ್ಲಿ ಜೀವ ಹೋಗಿ ಬರ್ತದೆ. ಅಂದರೆ ಹೆಂಗೆ ಗಲೀಜೈತೆ ಅಂತಲೇ ಗೊತ್ತಿಲ್ಲ. ಜಾಡು ಧೂಳು ಹೆವಿ ಹೆವಿ ಇರುತ್ತೆ. ಹಂಗೂ ನೋಡಿ, ನಾನು ಬೆಂಗಳೂರಲ್ಲಿ ಇದೇ ಕೆಲಸ.
ಹ್ಞೂ.
ಈ ಬೆಂಗಳೂರಲ್ಲಿ ನಾವು ಹೊಲ್ತಕ್ಕೆ ಹೋಗ್ಬೇಕು, ಕಡಿಬೇಕು, ಕೆತ್ತಬೇಕು. ಅಲ್ಲೂ ಬರೀ ದೇವ್ರ ಮನೆ ಪೂಜೆ ಮಾಡು, ಅಡುಗೆ ಮಾಡು. ಇಲ್ಲೂ ಬರೀ ಒಳಗಡೆ ಸರ್ಕೊಂಡ್ಬಿಡ್ತಾರ. ನಂಗೆ ಜಿಗುಪ್ಸೆ ಬಂದಂಗೆ ಆಗ್ಬಿಡ್ತದೆ ಜೀವನದಲ್ಲಿ. ಹೊಲ್ತಕ್ಕೆ ಹೋಗ್ಬೇಕು, ಓಡಾಡಬೇಕು, ನಂಗೆ ಆ ಥರ ಇಷ್ಟ. ಏನು ಮಾಡೋದು?
ಮುಗಿಸ್ಕೊ ಮತ್ತೆ ಬೇಗ.
ಹಾಂ.
ಮುಗಿಸ್ಕೊ ಬೇಗ.
ಹಬ್ಬ. ಮನೆಗೆ ಬಂದಿದ್ದೀನಿ. ಈಗ ಅರಿಶಿನ ಕುಂಕುಮ ಹೂವು ಎಲ್ಲ ಇಟ್ಟು ಪೂಜೆ ಮಾಡಬೇಕು. ಹೂವು ನೋಡಿ ಏನು ಸಕ್ಕತ್ತಾಗಿದೆ. ನಮ್ಮ ತೋಟದಲ್ಲಿ ಬಿಟ್ಟಿದ್ದು ಹೂವು ಇದೆಲ್ಲ ಫುಲ್ ಒಂದು ಬಬ್ಬರೆ ತುಂಬಾ ಇದೆ. ಅಮ್ಮ ಬೆಳಗ್ಗೆನೇ ಕಿತ್ಕೊಂಬಂದರು. ಸಿ, ಇಷ್ಟಿಷ್ಟಾಗಲೇ ಇದೆ ಡೈರೆ ಹೂವು ಮಾತ್ರ. ಅದು ವರಮಹಾಲಕ್ಷ್ಮಿ ಹಬ್ಬದ ಅಂದರೆ ಹೂವು ಮಾತಾಡ್ಸೋಕ್ಕೆ ಆಗಲ್ಲ ಹೇಳ್ಬೇಕಂದ್ರೆ. ಬಟ್ ಹಳ್ಳಿಗಳ ಕಡೆಯಲ್ಲಿ ಈ ಥರ ಒಂದು ಎರಡೆರಡು ಗಿಡಗಳು ಹಾಕೊಂಬಿಟ್ರೆ ಹೂವಿಗೆ ತಲೆನೋವೇ ಇರಲ್ಲ. ಅಮ್ಮಂಗೆ ಹೇಳಿದ್ದೀನಿ ಇನ್ನೊಂದು ಕಲರ್ ಹಾಕೋದಕ್ಕೆ, ನೋಡೋಣ ಈ ವರ್ಷ ಹಾಕ್ತೀನಿ ಅಂತ ಹೇಳಿದ್ದಾರೆ. ಅಂದರೆ ಅಲ್ಲೆಲ್ಲಾದರೂ ಗೆಡ್ಡೆ ತಂದು ಕೊಟ್ಟರೆ ಹಾಕ್ತಾರೆ ಈ ಥರ, ಈ ಥರ ಅಥವಾ ಇನ್ನೊಂದು ರೆಡ್ ಕಲರ್ ಬರುತ್ತಲ್ಲ ಆ ಥರ. ನರ್ಸರಿಗೆ ಹೋಗಬೇಕು ಯಾವಾಗಲಾರು, ಪಾಪ ತಂದು ಕೊಡಬೇಕು, ಹಾಕ್ತಾರೆ. ಬಟ್ ನರ್ಸರಿಗೆ ಹೋಗಕ್ಕೆ ಟೈಮೇ ಸಿಗ್ತಾಯಿಲ್ಲ. ನಮ್ಮ ಗುಂಡಣ್ಣಂಗೆ ಊಟ ಹಾಕೊಟ್ಟು 1 ಅವರ್ ಆಯಿತು ನೋಡಿ. 2 ಗಂಟೆ ಅಷ್ಟು ಪೂಜೆ ಮುಗಿಸೋಣ ಅಂದ್ರೆ 2:30 ಆದರೂ ಆಯ್ತಲ್ಲ ಇನ್ನುವೇ.
ಅಯ್ಯೋ ಅಂತೋಗಿ.
ಇವಾಗ ಏನು ಅದೇ ಏನು ಅರಿಶಿನ ಕುಂಕುಮ ಎಲ್ಲ ಇಟ್ಬೇಕು ಹೇಳಿದೆ ಅವ್ರಿಗೆ. ಇಟ್ಬಿಟ್ಟು ಬೆಳಗ್ಗೆನೇ ಕಾಯಿ ಸರಿದಿಟ್ಕೊಂಬಿಟ್ಟಿದ್ದೀನಿ.
ತೋರಿಸ್ತೀನಿ ಬನ್ನಿ.
ಬೆಳಗ್ಗೆನೇ ಇದು ಮಾಡಿದೆ ತಾಳಪ್ಪ, ಬೆಳಗ್ಗೆನೇ ಕಾಯಿ ಸರಿದು ಇಟ್ಕೊಂಡ್ಬಿಟ್ಟಿದೆ. ಹೆಂಗೋ ಒಂದೇ ಸರಿ ಸರಿತಾ ಇದ್ದೀನಿ, ಆಮೇಲೆ ಆಮೇಲೆ ಸರಿಯಾಗಿ ನನಗೂ ಕೂಡ ಬೇಜಾರು ಅಂದ್ಬಿಟ್ಟು ಕಾಯಿ ಹಾಳಾಗ್ಬಿಡತ್ತೆ. ಅಷ್ಟೊತ್ತಿಗೆ ಒಬ್ಬಟ್ಟಿಗೆ ಅದನ್ನು ಮಾಡಿಬಿಡ್ಬೇಕು.
ಅದಕ್ಕೆ ನೋಡಿ ಇಲ್ಲಿ ಮಸು.
ಒಂದು ಅಜ್ಜಿ ಬಂದು ಮಶ್ರೂಮ್ ಕೊಟ್ಬಿಟ್ಟು ಹೋದರು. ವರಮಹಾಲಕ್ಷ್ಮಿ ಹಬ್ಬದ ದಿನ ತಿನ್ನಬಾರ್ದು ಅಂತ ಅಂತಾರೆ, ಬಟ್ ಹಳ್ಳಿಗಳ ಕಡೆ ಬೆಳೆಯೋದು ತುಂಬ ಫ್ರೆಶ್ ಆಗಿರುತ್ತಲ್ವ. ಕೊಟ್ಟ ತಕ್ಷಣ ಅಂದರೆ ಕೊಟ್ಟರೆ ಸಾಕಪ್ಪ ಅನ್ನೋ ಮೈಂಡ್ಸೆಟ್ಟಲ್ಲಿ ನಾವು ಇರ್ತೀವಿ. ಅದು ಈ ಮಳೆಗಾಲದಲ್ಲಿ ಅಷ್ಟೇ ಇದು ಬಿಡೋದು, ಇದು ಬಿಟ್ಟರೆ ಆಮೇಲೆ ಸಿಗೋದೂ ಇಲ್ಲ, ಬೇಕಂದ್ರೆ ಸಿಗಲ್ಲ. ಕೊಟ್ಟರು ಸ್ನಾನಕ್ಕಿಂತ ಮೊದಲೇ ಎಲ್ಲ ಕ್ಲೀನ್ ಮಾಡಿ ಇಟ್ಬಿಟ್ಟೆ. ಹಾಗೆ ಯಾಕಂದರೆ ಹಂಗೆ ಇಟ್ಟರೆ ಹುಳ ಆಗ್ಬಿಡುತ್ತೆ. ಹಾಗಾಗಿ ಸ್ನಾನಕ್ಕಿಂತ ಮೊದಲೇ ಎಲ್ಲ ಕ್ಲೀನ್ ಮಾಡಿ ಇಟ್ಬಿಟ್ಟು, ಒಂದು ಕೆರೆ ಕಬ್ಬಣ ಬರ್ತದಲ್ಲ ಮುದ್ದೆ ಕೆರೆಯೋದು, ಅದನ್ನೆಲ್ಲ ಹಾಕ್ಬಿಟ್ಟು ಇಟ್ಬಿಟ್ಟಿದ್ದೀನಿ. ಈಗ ಸ್ನಾನ ಮಾಡಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರ್ಬೇಕು. ಇವಾಗ ಹೋಗ್ಬಿಟ್ಟು ಬಂದಾದಮೇಲೆ ನೋಡೋಣ. ನನಗಿಂತ ಚೆನ್ನಾಗಿ ಅಣಬೆ ಸಾಂಬಾರು ನಮ್ಮ ಅಮ್ಮ ಮಾಡ್ತದೆ, ಅದಕ್ಕೆ ಅಮ್ಮನೇ ಮಾಡಲಿ ಅಂತ ಹಂಗೆ ಇಟ್ಬಿಟ್ಟಿದ್ದೀನಿ. ಅಮ್ಮ ಬಂದು ಮಾಡ್ಕೊತಾರೆ. ನಾನು ಪೂಜೆ ಮಾಡಬೇಕಲ್ವ, ಹಾಗಾಗಿ ನಾನೇನು ಮಾಡ್ತಾಯಿಲ್ಲ. ಓ ಬಟ್ ಸಕ್ಕತ್ತಾಗಿದ್ದವು ಮಾತ್ರ ಅಣಬೆಗಳು ಅಮ್ಮ ಕೊಟ್ಟಾಗ. ತಿನ್ಕೊಳ್ಳು, ಇನ್ನು ಎರಡು ತುತ್ತೈ ತಿನ್ನೋಕೆ ಒದ್ದಾಡ್ತಾವ ನಾನು ಹಂಗೇನೆ. ಹೊರಗಡೆ ದೀಪ ಇದೆ, ತಗೊಬರ್ತೀನಿ. Yeah, this is my festival dress ಅಂತ ಇದರಲ್ಲಿ ಈ ರೀತಿಯಾಗಿದೆ. ಇದು ಫುಲ್ ಸ್ಟಿಚ್ ಮಾಡಿಸಿರೋಂಥದ್ದು. ಅಂದರೆ ನಮ್ಮಕ್ಕ ಏನೋ ಮಾಲಲ್ಲಿ ತೊಗೊಂಡು ಸ್ಟಿಚ್ ಮಾಡಿಸಿರೋಂಥದ್ದು ಇದು. ಡ್ರೆಸ್ ಬಂದು ಅವರೇ ಓನಾಗಿ ಸ್ಟಿಚ್ ಮಾಡಿರೋದು. ಬಟ್ ಪ್ಯಾಂಟ್ ಇರಲಿಲ್ಲ, ಪ್ಯಾಂಟ್ ಸಪ್ರೇಟ್ ಅಂತ ತೊಗೊಂಡೆ. ಬಟ್ ಸ್ವಲ್ಪ ನೋಡ್ಕೊಂಡು ತೊಗೋಬೇಕಾಗಿತ್ತು. ಇದು ಸ್ವಲ್ಪ ಡಿಫ್ರೆಂಟಾಗಿದೆ. ಅದು ಗೋಲ್ಡನ್ ಕಲರ್ ಇದೆ, ಬಟ್ ಇದು ಪ್ಯೂರ್ ವೈಟ್ ಇದೆ. ಗೋಲ್ಡನ್ ಕಲರ್ ಇದ್ದಿದ್ರೆ ಮ್ಯಾಚ್ ಆಗ್ತಿತ್ತು. ಇದು ಸ್ವಲ್ಪ ಮಿಸ್ ಮ್ಯಾಚ್ ಆಗ್ತದೆ, but there is no option. ಇರೋದನ್ನು ಹಾಕೊಂಡು.
ನಮ್ಗಳಿಗಂತೂ ನಮ್ಮ ಅವನ ಫೋಟೋಗೆ ಹೂವು ಮುಡ್ಸೋಷ್ಟ್ರಲ್ಲಿ ಸಾಕಪ್ಪ ಅನ್ನಂಗಾಗುತ್ತೆ. ಅದು ಏನಾಗ್ಬಿಡುತ್ತೆ ಅಂದರೆ, ಕ್ಲೀನ್ ಮಾಡಿಬಿಟ್ಟು ವಿಭೂತಿ ಇಡೋಕೆ ಹೋಗ್ತೀನ, ಅದು ಒಂದು ಸೈಡಿಗೆ ಹೋಗ್ಬಿಟ್ಟಿರುತ್ತೆ. ಇಡಬೇಕಾದ್ರೆ ನಮಗೆ ಕರೆಕ್ಟ್ ಅನಿಸುತ್ತೆ, ಕೆಳಗಡೆ ಬಂದು ನಿಂತು ನೋಡೋಷ್ಟು ಅದೊಂದು ಸೈಡಿಗೆ ಹೋಗ್ಬಿಟ್ಟಿರುತ್ತೆ. ತಿರ್ಗಿ ಅದನ್ನು ಅಳಿಸ್ಬಿಟ್ಟು ಇನ್ನೊಂದು ಸರಿ ಇಟ್ಟು ಅಲ್ಲಿ ಹೂವು ಹಾಕೋಷ್ಟೊತ್ತಿಗೆ ಎಷ್ಟು ಸರ್ಕಸ್ ಮಾಡಬೇಕು ಅಂದರೆ, ಇದೊಂದು ಎಕ್ಸ್ಪೀರಿಯೆನ್ಸ್ ಆಗಿರುತ್ತಲ್ಲ ಅವ್ರಿಗೆ ಮಾತ್ರನೇ ಗೊತ್ತಿರುತ್ತೆ ಇದ್ರದ್ದು. ಎಷ್ಟೆಷ್ಟೋ ಹೇಳ್ಬಿಟ್ವಿ ಸ್ಟಾರ್ಟಿಂಗಲ್ಲಿ, ಇಲ್ಲಿ ಮೇಲೆ ಫೋಟೋ ಹೊಡೆಯುವಾಗ ಸ್ವಲ್ಪ ಕೆಳಗೆ ಹೊಡೀರಿ ಕೆಳಗೆ ಹೊಡೀರಿ ಅಂತ. ಇವಾಗಂತೂ ಎಷ್ಟು ರಿಸ್ಕ್ ಅಂತಂದರೆ ಅದನ್ನು ಮಾಡೋಷ್ಟರಲ್ಲಿ ಸಾಕಾಗತ್ತೆ.
ಕೆಲಸವೆಲ್ಲವೂ ಮುಗಿಯಿತು. ಪಕ್ಕದೂರಲ್ಲಿ ಮೈಕ್ ಸೆಟ್ ಹಾಕ್ಬಿಟ್ಟಿದ್ದಾರೆ. ಸೊ ನನ್ನ ಕೈ ನೋಡಿ ಫುಲ್ ಬಣ್ಣ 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 ಆಗ್ಬಿಟ್ಟಿದೆ. ಎಲೆ ಬೇಕು ಇದಕ್ಕೆ ಕಳ್ಸೋಕೆ ಮುಡ್ಸೋಕ್ಕೆ, ಹಾಗಾಗಿ ಎಲೆ ಕಿತ್ತು ತೊಗೊಂಡೋಗೋಣ ಅಂತ ಬಂದೆ. 3 ಗಂಟೆ ಆಯಿತು, 2 ಗಂಟೆಗೆ ಮಾಡೋಣ ಅಂದ್ಕೊಂಡೆ, 3 ಗಂಟೆ ಹಾಗೆ ಹೋಯ್ತು. ಸೊ ಇವಾಗ ಪೂಜೆ ಮಾಡಿಬಿಟ್ಟು ಬೇಳೆ ಕಡಲೆಬೇಳೆನೇ ಇದಾಗಿ ಮಾಡ್ಬಿಡ್ತೀನಿ, ಬೇಯಿಸ್ಬಿಡ್ತೀನಿ. ಬೇಯಿಸ್ಬಿಟ್ರೆ ಕಾಯಿ ಬೆಲ್ಲ ಹಾಕ್ಬಿಟ್ಟು ಒಬ್ಬಟ್ಟಿಗೆ ಮಿದ್ದಿಟ್ಬಿಡ್ತೀನಿ. ದೇವಸ್ಥಾನಕ್ಕೆ ಹೊರ್ಟು ಬಂದು ಆಮೇಲೆ ಒಬ್ಬಟ್ಟು ಮಾಡ್ಕೊಳ್ಳೋದು.
ನಾನು ಸ್ವಲ್ಪ ದೇವ್ರ ಮನೆ ಕೆಲಸ ಅಂತಂದರೆ ಮೊದಲೇ ನಿಧಾನ. ಇನ್ನು ಎಲೆ ಒಂದು ಕಡೆ, ಬಾಳೆಹಣ್ಣು ಒಂದು ಕಡೆ, ಹೂವು ಒಂದು ಕಡೆಗೆ ಹೋಗಿ ಕಿತ್ಕೊಂಬರ್ಬೇಕು ಅಂತಂದರೆ ಅದು 1 ಅವರಲ್ಲಿ ಮುಗಿಯೋದನ್ನು ಒಂದು 3 ಗಂಟೆ ಮಾಡಿರ್ತೀನಿ ನಾನು ಹಂಗೆ. ಇವಾಗ ಫೈನಲಿ 3 ಗಂಟೆ ಹತ್ತತ್ರ ಆಯಿತು ನೋಡಿ ದೀಪ ಹಚ್ಚೋಷ್ಟರಲ್ಲಿ ನನಗೆ. ದೀಪ ಹಚ್ಚಿದಾಯ್ತು ಇವಾಗ. ಬಟ್ ಹೂವು, ದೇವ್ರ ಹೂವು ಕೂಡ ಕೊಡ್ತು. ಆದರೂ ಏನೇ ಹೇಳಿ, ಎಷ್ಟೇ ಕಷ್ಟಪಟ್ಟು ಮನೆಯನ್ನೆಲ್ಲ ಕ್ಲೀನ್ ಮಾಡಿ ಒದ್ದಾಡ್ಕೊಂಡು ಮಾಡಿ ಈ ದೇವ್ರ ಮನೆ ಒಂದು ಹೂವು ಇಟ್ಟು ದೀಪ ಹಚ್ಚಿ ಕಣ್ತುಂಬ ನೋಡೋದಿದೆಯಲ್ಲ, ಅದಂತೂ ಅದ್ಭುತವಾಗಿರುತ್ತೆ. ಅದು ಏನೋ ಒಂಥರ ಸಂತೋಷ, ಪದೇ ಪದೇ ನೋಡ್ತಾನೆ ಇರ್ತೀನಿ ನಾನಂತೂ ದೇವ್ರ ಮನೇನ. ನಾವು ಲಕ್ಷ್ಮೀದೇವಿ ತಾಯಿಗೆ ನಮ್ಮ ಹತ್ರ ಎಷ್ಟಿರುತ್ತೆ ಅಷ್ಟನ್ನು ನಾವು ದುಡ್ಡಿಟ್ಟಿದ್ದೀವಿ. ಹಾಗಂತೇಳಿ ಇರೋದನ್ನೆಲ್ಲ ಇಟ್ಟು ತೋರಿಸ್ಕೊಳ್ಳೋದಕ್ಕೆ ನನಗೇನು ಅಷ್ಟು ಇಷ್ಟ ಆಗಲ್ಲ. ಸೊ ಎಷ್ಟಿತ್ತೋ ಮನೇಲಿ ಅಷ್ಟನ್ನು ಇಟ್ಟು ತಾಯಿಗೆ ಕೈ ಮುಗ್ದಿದ್ದೀವಿ. ನಿನ್ನ ಆಶೀರ್ವಾದ ಸದಾಕಾಲ ನಮ್ಮ ಇಡೀ ಕುಟುಂಬದ ಮೇಲಿರಲಿ, ಹಾಗೆ ನನ್ನ ವಿವರ್ಸ್ ಮೇಲಿರಲಿ ಅಂತ ಹೇಳಿಬಿಟ್ಟು.
ಆ್ಯಂಡ್ ಇವಾಗ ಅಪ್ಪನ ಫೋಟೋಗೂ ಹಂಗೋ ಹಿಂಗೋ ಎಟ್ಕಿಸ್ಕೊಂಡು ಹೂವು ಮುಡಿಸ್ಬಿಟ್ಟೆ. ಅಲ್ಲಿ ಎಟಕ್ತಾ ಇರಲಿಲ್ಲ, ಬಟ್ ಆದ್ರೆ ಎಟ್ಕಿಸ್ಕೊಂಡು ಮುಡಿಸ್ದೆ. ಇವಾಗ ಒಂದು ಸ್ವಲ್ಪ 3:30 ಆಯ್ತಲ್ಲ, ಊಟ ಮಾಡಿಬಿಟ್ಟು ಬೆಳಗ್ಗೆನೇ ಕಾಯಿ ಬೇರೆ ಸಾರದೆ ಇಟ್ಟಿದ್ನಲ್ವ, ಕಡಲೆಬೇಳೆನ ಬೇಯಾಕ್ಬಿಡ್ತೀನಿ. ಅಮ್ಮ ಒಂದು 2 ಪಾವು ಹಾಕವ ಸಾಕು ಅಂತ ಹೇಳೋರು. ಸೊ ಒಂದು 2 ಪಾವು ಹಾಕ್ಬಿಡ್ತೀನಿ ಆಗ. ಯಪ್ಪ, ಎಷ್ಟು ಹೊತ್ತು, 10 ಗಂಟೆ 9:30 ಶುರು ಮಾಡ್ಕೊಂಡಿದ್ದು ನಾನು ಮಾಡೋದಕ್ಕೆ. ಇಷ್ಟೊತ್ತಾಯ್ತು ನೋಡಿ, 3:30 ಆಯಿತು. ಎಲ್ಲ ಕ್ಲೀನ್ ಮಾಡಿ, ದೇವ್ರ ಮನೆ ಕ್ಲೀನ್ ಮಾಡಿ, ಪೂಜೆ ಮಾಡಿ ಮುಟ್ಟಷ್ಟರಲ್ಲಿ ಹಂಗೆ ಸಾಕನ್ಸತ್ತೆ. ಕಾಳು ಚೆನ್ನಾಗಿ ಬೇಯೋಕ್ಕೆ. ಈಗ ಜಾಸ್ತಿ ಆಯಿತಾ?
ಅಪ್ಪ ಮಾತ್ರ ಏನಕ್ಕೂ
ಒಳ್ಳೆ ಮಗನಿಗೆ ಚೆನ್ನಾಗಿ ಸಾಕ್ತೈತಿ ಕಣಪ್ಪ. ನಿಮ್ಮ ಮರ್ಯಾದೆ ಹೋದ ಕಡೆ ಬಂದ ಕಡೆ ಚೆನ್ನಾಗಿ ಉಳಿಸ್ತಾವ್ರ ಮಾತ್ರ. ಇಂಥ ಮಗನೇ ಹುಟ್ಟಬೇಕು ಎಲ್ರಿಗೂ.
ನಿನ್ ದೊಡ್ಡಪ್ಪನಾಗ ಹೇಳು ಉಂಡು, ದೊಡ್ಡಪ್ಪ ಮತ್ತೆ ಹೇಳು.
ಕೊಡ್ಲಮ್ಮ ಏಲಕ್ಕಿ?
ಹಾಂ, ಗಮನ.
ಐದು ಕಾಯಿ ಫುಲ್ ಹಾಕೊಂಡ್ರಾ? ನಮ್ಮನೇಲೂ ಆಯಿತು ವರಮಹಾಲಕ್ಷ್ಮಿ ಹಬ್ಬ. ಬೆಳಗ್ಗೆ ಮಾಡ್ಕೋ, ಇವಾಗ ಮುಗೀತು ವರಮಹಾಲಕ್ಷ್ಮಿ ಹಬ್ಬ.
ಅದು ಬಿಟ್ಟರೆ ಇಲ್ಲ. ಏ ಮ್ಯಾಮ್, ಕರೆಕ್ಟಾಗಿ ಹಾಕಿದ್ರೆ ಸಾಕು.
ಸಾಕು ಬೆಲ್ಲ.
ಜಾಸ್ತಿ ಸ್ವೀಟು ಬೇಡ, ಸಪ್ಪೆನೂ ಆಗ್ಬಾರ್ದು ಅಷ್ಟೇ.
ಇದು ಬೆಲ್ಲ ಹೆಚ್ಚಾದ್ರೆ ಹರ್ಕೊಬಿಡ್ತದ ಆ ಕಡೆ. ಇದೇ ಅದ ಚಂದ.
ಸಾಕು ಬಿಡಿ.
ಬೆಲ್ಲ ಹಾಕಿದೆಯಲ್ಲ ಗೋಡಂಬಿ ಹಾಕು. ನೋಡೋಣ, ಒಂದಿಷ್ಟು ರುಬ್ಬಿಟ್ಟು ಈಗ ಬೇಡ ಬಿಡು, ಎಲ್ಲ ಎತ್ಕೊತದೆ. ಇದು ಮಾಡ್ಬಿಡು ಮೈದಾನ.
ನೀರು ಬೇಡ ಅಲ್ವಾ ನಮ್ಮ ಕಡೆ? ನೀರು ಬೇಕಾ ಇದು?
ಮಡಗಿರು. ಒಂದು ಚಮಕಿ ಬೇಕು, ನೀರೇನು ಬೇಕಿಲ್ಲ, ನಾವು ಖಾರ ಎಲ್ಲ ಮಾಡಿದೆಯಲ್ಲ ನೀರಿಲ್ಲ.
ಅಲ್ಲ, ಬೇಕು ಅಂದ್ರೆ ಇಡ್ತೀನಿ, ಇಲ್ಲಾಂದ್ರೆ ಕರ್ಬೇವು.
ಹಾಕೋಣಕ್ಕಂತೆ ಮಿಕ್ಸಿನಲ್ಲಿ ನೀರೇನು ಹಾಕಲ್ಲ.
ಇಲ್ಲಿ ಎಲ್ಲ ಕೆಲಸ ಮುಗಿಸಿದಾಯಿತು. ಊಟ ಮಾಡಿಕೊಂಡು ದೇವಸ್ಥಾನ ಹತ್ರ ಹೋಗ್ತಾಯಿದ್ದೀನಿ. ಟೈಮ್ ಅದು ಒಂದು 4, 4:30 ಆಗಿತ್ತು ಮನೆ ಬಿಡೋಷ್ಟರಲ್ಲಿ. ಅಮ್ಮನ ಮನೆಗೆ ಹೋಗಬೇಕು ಅಂತ ಅಂದ್ಕೊಂಡೆ, ಬಟ್ ಇಲ್ಲಿದ್ದ ಕೆಲಸಗಳು ಮುಗಿಯೋದೇ ಹತ್ತತ್ರ ಒಂದು 3:30 ಆಗೋಯ್ತಲ್ಲ. ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅಂದ್ಕೊಂಡಿದ್ದು. ಈ ಆಂಜನೇಯ ಸ್ವಾಮಿ ಅಂತೂ, ತಾವರೆಕೆರೆ ಆಂಜನೇಯ ಸ್ವಾಮಿ ಇದು ಯಪ್ಪ, ನೋಡೋಕೆ ಎರಡು ಕಣ್ಣು ಸಾಕಾಗಲ್ಲ friends. I don't know why ನನಗೆ ದೇವಸ್ಥಾನ ಈ ದೇವ್ರ ಮುಂದೆ ನಿಂತ್ಕೊಂಬಿಟ್ರೆ ಒಂದು ಕಾಲು ಗಂಟೆ ಟೈಮ್ ಆದರೂ ಬೇಕು. ಆ ದೇವ್ರನ್ನ ನೋಡಿ ಒಂಥರ ಸಮಾಧಾನ ಪಟ್ಕೊಳ್ಳೋ ತನಕ ನಾನು ನಿಂತ್ಕೊಂಡ್ಬಿಡ್ತೀನಿ. ಅಷ್ಟು ಚೆನ್ನಾಗಿದೆ. ಸುಮ್ಮನೆ ಹೇಳೋದಂತಲ್ಲ, ಆ ದೇವ್ರನ್ನ ನೋಡೋಕೆ ನಿಜವಾಗ್ಲೂ ಅದೃಷ್ಟ ಮಾಡಿರಬೇಕು ಅಂತಲೇ ಹೇಳ್ತೀನಿ ನಾನು. ಅಷ್ಟು ಚೆನ್ನಾಗಿದೆ ದೇವರು. ಇದು ಅನ್ನಪೂರ್ಣೇಶ್ವರಿ ದೇವಿ. ಅನ್ನಪೂರ್ಣೇಶ್ವರಿ ದೇವಿ ಉಡ್ಸಿರೋ ಸೀರೆ ಕಲರ್ ಕಾಂಬಿನೇಷನ್ ಸಖತ್ತಾಗಿದೆ. ನಾನು ಅಲ್ಲಿ ನೋಡ್ತಾನೆ ಇಷ್ಟಪಟ್ಟೆ ನಾನು. ಚೆನ್ನಾಗಿದೆ ಇದು ಕಲರ್, ವೈಲೆಟ್ ವಿತ್ ಬ್ಲೂ ಚೆನ್ನಾಗಿದೆ ಅಂದ್ಕೊಂಡೆ. ಇಲ್ಲಿ ವಿಘ್ನೇಶ್ವರ, ಮೂರು ದೇವರುಗಳು ಕೂಡ ಅಲ್ಲಿ ಇದ್ದಾವೆ. ಹಾಗೆ ಇಲ್ಲಿ ತಾಯ್ತಗಳನ್ನ ಕೂಡ ಕಟ್ತಾರೆ ಮಕ್ಳುಗಳಿಗೆ, ದೊಡ್ಡವ್ರಿಗೆ ಎಲ್ರಿಗೂ ಕೂಡ. ಕೈಗಾಗಿರ್ಬೋದು, ಕತ್ಗಾಗಿರ್ಬೋದು, ಇನ್ನೆಲ್ಲ ಕಟ್ತಾರೆ.
reels ಮಾಡೋಣ ಅಂತ ಯಪ್ಪ, ಒಂದಾದ್ಮೇಲೆ ಒಂದು ಡಿಸ್ಟರ್ಬೆನ್ಸ್ ನೋಡಿ ರೋಡಲ್ಲಂತೂ. ಒಬ್ಬರಾದ್ಮೇಲೆ ಒಬ್ರು, ಒಬ್ಬರಾದ್ಮೇಲೆ ಒಬ್ರು ಬರ್ತಾನೆ ಅವರೇ, ಹೋಯ್ತಾನೆ ಅವರೇ,
ನೀನ ಸರಿ ಬಿಡು ಗುಂಡ, ಯಾರು ಬಂದ್ರು ಯಾರು ಹೋದ್ರು ಮಗನ್ ಕುಣಿತಾರದಷ್ಟೇ.
ಹೋಯ್ತಾನೆ ಅವರೇ. ಏನಾರು ಹಳ್ಳಿ ಕಟ್ಟೆ ಶಿವಣ್ಣನ ಮಕ್ಳು ಅಂದ್ಬಿಟ್ರೆ ಓಹೋ ಅಂದ್ಬಿಡ್ತಾರೆ. ಅದಕ್ಕೆ ಯಾರೋ ಅಜ್ಜಿ ಏನು ಚಿರತೆ ಬರುತ್ತೆ ಮೇಲೂ ಇದ್ರೆ ಅಂತಂದ್ರು. ಹಂಗೂ ಇಲ್ಲೂ ಕುತ್ಕೊಳ್ಳೋಕ್ಕೂ ಸ್ವಲ್ಪ ಭಯ, ಬಟ್ ಆದರೂ ಬಂದ್ವಿ.
ಏ ಸೌಂಡ್ ಇರೋ ಕಡೆ ಬರಲ್ಲ ಕಣಮ್ಮ ಅವು. ಎಷ್ಟು ವೆಹಿಕಲ್ ಸೌಂಡ್ ಇದೆ.
ಬಂದು ನೋಡಮ್ಮ,
ವೆಹಿಕಲ್.
ಫ್ರೀ ಟೈಮ್ ಸಿಗೋದೇ ಕಡಿಮೆ. ಅದ್ರಲ್ಲಿ ನಮ್ಮ ಮನೆಯವ್ರು ಆಚೆ ಕರ್ಕೊಂಬರೋದೇ ಒಂದು ದೊಡ್ಡ ಇದು, ಏನನ್ ಬೇಕಾದ್ರೂ ಆ ದೊಡ್ಡ ಚಾಲೆಂಜ್ ಅಂತಲೇ ಅನ್ಬೋದು.
ಅದೇ ಸಾಹಸ ಕೆಲಸ.
ಯಾವಾಗಲೂ ಊರು ಕೆಲಸ, ಊರು ಕೆಲಸ. ಹಾಗಾಗಿ ಕರ್ಕೊಂಬಂದವ್ರೆ ಏನೋ ಒಂದು ಮಾಡೋಣ, ಸಂತೋಷ ಪಡೋಣ ಅಂದರೆ ಈ ಜನಗಳ ಅಡ್ಡಿ. ಎಲ್ಲ ವೆಹಿಕಲ್ಸ್ ನಿಂತ್ಕೊಂಡು ಅಜ್ಜಿ ಬಂದ್ಬಿಟ್ರು ಅಷ್ಟೊತ್ತಿಗೆ. ಆ ಅಜ್ಜಿ ಹೋಗ್ಲೋ ಬ್ಯಾಡ ಹೋಗ್ಲೋ ನೋಡ್ಕೊಂಡು ಹೋಯ್ತವ್ರೆ, ನೋಡ್ಕೊಂಡು ನೋಡ್ಕೊಂಡು ಹೋಯ್ತವ್ರೆ.
ಹ್ಮ್.
ಹೋಗ್ಲೋ ಬ್ಯಾಡವೋ, ಹೋಗ್ಲೋ ಬ್ಯಾಡವೋ ಅಂತ ಹೋಯ್ತವ್ರೆ ಅವರು. ಇವಾಗ ಟೈಮ್ ಬಂದು 6:30 ಆಗಿದೆ. ಮನೆ ಬಿಟ್ಟಿದ್ದು 4 ಗಂಟೆ. ನಮ್ಮ ರೀಲ್ಸು ಅದು ಇದು ಮಾಡ್ಕೊಂಡು ಹೋಗೋಷ್ಟರಲ್ಲಿ ನೋಡಿ 6:30. ನಿಜವಾಗ್ಲೂ ಹೇಳ್ತೀನಿ, ಇಂಥ ಟೈಮ್ ಸ್ಪೆಂಡ್ ಮಾಡೋಕೆ ನಾನು ಎಷ್ಟು ಕಾಯಬೇಕು ಗೊತ್ತಾ? ಸಿಗೋದೇ ಇಲ್ಲ ಇತ್ತೀಚೆಗಂತೂ. ಅಪ್ಪ ತೀರ್ಕೊಂಡ್ಮೇಲಂತೂ ಅಪ್ಪ ಒಂದು ದಿನನೂ ಸಿಗಲ್ಲ ನನ್ನ ಜೊತೆ ಟೈಮ್ ಸ್ಪೆಂಡ್ ಮಾಡೋಕೆ ಅವರು.
ಅಪರೂಪಕ್ಕೆ ಸಿಕ್ಕಿದ್ರು. ಸೊ ಹಂಗಿದೆ ಅಂತ ಸುತ್ತಮುತ್ತ ಎಲ್ಲ ಎಲ್ಲ ರಾಗಿ ಹೊಲ ಚಲ್ಬಿಟ್ಟಿದ್ದಾರೆ. ಮಳೆ ಹೋಯ್ತಲ್ಲ, ಅದಕ್ಕೂ ಸಣ್ಣ ಸಣ್ಣದಾಗಿ ರಾಗಿ ಬಂದಿದೆ. ರಾಗಿ ಎಲ್ಲ ಅಧಿಕನೇ ಇಲ್ಲ ಅಂತಾರೆ, ಬಟ್ ಆದರೂ ನಮ್ಮ ಹಳ್ಳಿ ಜನಗಳು. ಅಮ್ಮ ಅಲ್ಲೇ ಅಣ್ಣಂಗೆ ಹೇಳಿ, ಅಣ್ಣ ಫೋನ್ ಮಾಡ್ತಾವ್ರೆ ಆಲ್ರೆಡಿ, ಇನ್ನೂ ಬರಲಿಲ್ಲ ಯಾಕೆ ಕೇಳು ಅಂತ ಹೇಳ್ಬಿಟ್ಟು. ಇವಾಗ ಹೊರಡಬೇಕು. ರಾಗಿ ನೋಡ್ತಾ ಇದ್ದೀರಲ್ಲ, ಅಧಿಕ ಇಲ್ಲ ಅಂದರೂ ಕೂಡ ಜನ ನಮಗೆ ಏನೋ ಒಂಥರ ರಾಗಿ ಮುದ್ದೆ ಅಂದ್ರೆ ಒಂಥರ ದೇವ್ರ ರೂಪ ಅದು. ಹೇಳ್ಬೇಕಂದ್ರೆ ಅನ್ನ ಇಲ್ಲದವರು ಪರವಾಗಿಲ್ಲ, ಮುದ್ದೆ ಮಾತ್ರ ಇರಲೇಬೇಕು. ಹಾಗಾಗಿ ಹಾಕಿದ್ದಾರೆ. ಅಮ್ಮ ಕೂಡ ಚೆಲ್ಲಬೇಕು ಚೆಲ್ಲಬೇಕು ಅಂತಂದರೆ ನೋಡೋಣ ಯಾವಾಗ ಚೆಲ್ತಾರೇನೋ ಗೊತ್ತಿಲ್ಲ. ನೋಡಿ, ಈ ಗುಡ್ಡದ ಮೇಲೆ ಹೋಗಿ ಕೂತ್ಕೊಂಡಿದ್ದು ನಾವು. ನೋಡ್ತಾ ಇದ್ರಲ್ಲ, ಫುಲ್ಲು ಕಾಡು. ಅದಕ್ಕೆ ಅಜ್ಜಿ ಪಾಪ ಹೇಳಿದ್ದು, ನಾಯಿ ಬರ್ತವೆ, ಚಿರತೆ ಬರ್ತವೆ, ಕುತ್ಕೋಬೇಡಿ ಹೋಗಿ ಮನೆಗೆ ಅಂತ. ಈಗ ಹೊರಡ್ಬೇಕು ನಾವು. ಈ ಗಾಡಿ ಅಂತೂ the best and special ಗಾಡಿ ನಮಗೆ ಇದು. ಎಂಥ ಕಷ್ಟದಲ್ಲೆಲ್ಲ ಕೈ ಹಿಡಿದ್ಬಿಟ್ಟಿದೆ ಪಾಪ ಇದು. ಸೊ ಯಾ ಅಮ್ಮ ಗಮ್ ಕಲ್ಸ್ರಿ ನೀಟಾಗ. ಬೆಲ್ಲ ಹಾಕಿದೀನಿ ಕಣ.
ನೀ ಹೆಚ್ಚಿಗೆ ಬೇಡ ಹಾಕುವಂತ.
ಹಾಕ್ಬೇಕಿತ್ತಮ್ಮ, ಜಾಸ್ತಿ ಆಯ್ತಾ?
ಅವನಿಗೆ ಹೆಚ್ಚಿಗೆ ಬೇಡ ಅವನಿಗೆ.
ನಿಮ್ಮ ಡ್ಯಾಡಿ ಕೇಳಿ, ನಿಮ್ಮ ಡ್ಯಾಡಿ.
ನೀರು.
ಟಿವಿ ವಾಲ್ಯೂಮ್ ಸ್ವಲ್ಪ ಕಡಿಮೆ ಕೊಡಪ್ಪ. ಈಗ ಉದ್ದಿನ ವಡೆ ರೆಡಿ ಆಗ್ತಾ ಇದೆ. ಸೊ ರುಬ್ಕೊಂಡಿದ್ದೀನಿ ನಾನು ಮಿಕ್ಸಿಗೆ. ನೋಡ್ತಾ ಇದ್ದಾರಲ್ಲ, ರುಬ್ಬ ಆಯಿತು. ಜಸ್ಟ್ ಇವಾಗ ಬಂದ್ವಿ ಅಲ್ಲ, ಹಂಗಾಗಿ ಅಮ್ಮ ಇದು ಏನು ಕೈಯಲ್ಲೇ ರುಬ್ಕೋತೀನಿ ಕಣವ ಅಂತ ಕೈಯಲ್ಲೇ ರುಬ್ಕೊತಾ ಇದ್ದಾರೆ ಅದು ಒಬ್ಬಟ್ಟಿಗೆ. ನಾನು ಮಾತ್ರ ಇದ್ರಲ್ಲಿ ರುಬ್ಕೊತಾ ಇದ್ದೀನಿ. ಇದಾಯ್ತು. ಇದಕ್ಕೆ ಇವಾಗ ಮೆಣಸು, ತೆಂಗಿನಕಾಯಿ, ಉಪ್ಪು, ಸ್ವಲ್ಪ ಸೋಡಾ, ಶುಂಠಿ, ಕರಿಬೇವು. ಈ ಕತ್ಲಲ್ಲಿ ಕಿತ್ಕೊಂಬರೋಕ್ಕಾಗಲ್ಲ ಒಂದು, ಆ್ಯಂಡ್ ಇನ್ನೊಂದು ಮರ ಗಿಡ ಕಡ್ದಾಕಿರೋದನ್ನ ಕರಿಬೇವು ಸಿಗಲ್ಲ. ಸೊ ಹಾಗಾಗಿ ಅವರೇ ಏನು ಸಕ್ಕತ್ತಾಗೈತೆ ಅಂದರೆ ಮೈ ಗಾಡ್, ಸಕ್ಕತ್ತಾಗಿ ಮಾಡಿದ್ದಾರೆ. ಅಲ್ಲಿಂದ ಬರೋಷ್ಟರಲ್ಲಿ ಮಾಡಿಟ್ಬಿಟ್ಟಿದ್ದಾರೆ. ಹಾ, ಗಮ್ ಅಂತ ಇದೆ ಮಾತ್ರ ಸಾಂಬಾರು. ಹಸಿ ಬಾಯಿ ನೀರು ಬರ್ತೈತೆ ಅಂತ. ಟೇಸ್ಟ್ ಮಾಡಿದೆ ಆಲ್ರೆಡಿ ನಾನು, ಸಕ್ಕತ್ತಾಗೈತೆ. ಅಷ್ಟಾಗಿ ಅಮ್ಮ ಏನು ಅಡುಗೆಗಳು ಮಾಡಲ್ಲ ಹೇಳ್ಬೇಕಂದ್ರೆ. ಇದು ಅಣಬೆ ಸಾಂಬಾರು ಮಾಡಿರೋದೇ ಹೆಚ್ಚು ಅವರು. ಸಖತ್ತಾಗಿ ಮಾಡಾರೆ. ಊಟ ಮಾಡ್ಬಿಡೋದು ಮುದ್ದೆ ಮಾಡ್ಕೊಂಡು, ಬಿಸಿ ಬಿಸಿ ಮುದ್ದೆ.
ಬೆಲ್ಲ ತಿಕ್ಕೊಡು, ಅಡುಗೆ ಕೊಡಿ ಸಾಕು. ಸಾಕು ಇಟ್ಕೊಂಡು ದುಬ್ಬನೇನೋ ಸಾಕು.
ಸಾಕು ಬಿಡಮ್ಮ.
ಚೆನ್ನಾಗಿ ನೋಡಿ
ಹ್ಞೂ, ಸಾಕು, ಚೆನ್ನಾಗಾಗೈತೆ. ಹ್ಞೂ, ಚೆನ್ನಾಗಾಗೈತೆ.
ಎತ್ಕೊ ಒಂಚೂರು ತಿನ್ನು. ಬೆಲ್ಲ ಎಲ್ಲ ಸಾಕು, ಸಕ್ಕರೆ ಹಾಕು. ನಿಮ್ಮ ಮಗಂಗೂ ಕೊಡು.
ಹ್ಞೂ, ಒಂದು ಸ್ವಲ್ಪ ರುಬ್ಬೇಕು ಅನ್ಸುತ್ತೆ ಅಮ್ಮ.
ಸ್ವಲ್ಪನಾ?
ಹ್ಞೂ, ಒಂಥರ ಕಾಳು ಕಾಳು ಥರ ಸಿಗ್ತೈತೆ.
ಫೈನಲಿ ಒಬ್ಬಟ್ಟು ತಟ್ಟಿ ಉದ್ದಿನ ವಡೆ ಎಲ್ಲ ಮಾಡಿದ್ವಿ ಫ್ರೆಂಡ್ಸ್. ರಾತ್ರಿ ಊಟ ಎಲ್ಲ ನೈಟ್ ಮಾಡಿದ್ವಿ. ಏನು ಮಾಡಿದ್ವಿ ಹೇಗೆ ಅಂತೇಳಿ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ಕೊತೀನಿ, because ಇದು ತುಂಬ ಲೆಂತಿ ವ್ಲಾಗ್ ಆಗಿಬಿಟ್ಟಿದೆ. ಹೋಪ್ ಈ ಒಂದು ವ್ಲಾಗ್ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ.